ತೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ತೋರುತ್ತಿಹುದು ಮನೆಯ ಮಾಳಿಗೆ, ತೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ತೋರುತ್ತಿಹುದು ಮನೆಯ ಮಾಳಿಗೆ, ತೋರುತ್ತಿಹುದು ಮನೆಯ ಮಾಳಿಗೆ. ಆರುಗಟ್ಟಿ ಮಾಡ್ಪರಿಲ್ಲ, ಹರುಕು ಚಪ್ಪರ ಮುರುಕು ಜಂತಿ ಮೇಲ ಕೇರಿ ಹೋಗಲಾರೆ, ತೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ತೋರುತ್ತಿಹುದು ಮನೆಯ ಮಾಳಿಗೆ. ಹೋಗೋ ಇವನು ಬೆಣ್ಣೆ ವ್ಯಾಪಾರಕ್ಕಂತ ಬಂದೀನಿ, ಒಬ್ಬರ ಯಾಕೆ ಬಂದು ಏನು ತಂದಿ ಅಂತ ಮಾತಾಡ್ಸಕ್ಕವಲ್ರು. ಅದ ನನ್ನ ಮಗಳ ಕೈಯಾಗ ಕೊಟ್ಟು ಕಳಿಸಿದ್ರೆ ಇಷ್ಟೊತ್ತಿಗೆ ಬೆಣ್ಣೆ ವ್ಯಾಪಾರ ಆಗಿ ಗಾಡಿಗೆ ಖಾಲಿ ಆಗಿ ಹೋಗುದು. ಆದ್ರೆ ರೊಕ್ಕ ಪತ್ತರ ಮನೆಗೆ ಹೋಗ್ತಿತ್ರಿಪ್ಪ. ಏ ಈ ಓಣ್ಯಾಗ ಯಾರು ಬೆಣ್ಣೆ ತಗೊಳಂಗೆ ಕಾಣಂಗಿಲ್ಲ.
ಏ ಕಂಟ್ಯಪ್ಪ,
ಮುಂದಿನ ಯಾರು ಅಂಗಡಿ ಸೌಕರು. ನಮಸ್ಕಾರ ಇದ್ದೇವ್ರ, ಯಾವಾಗ ಬಂದ್ರಿ ಹುಬ್ಬಳ್ಳಿಯಿಂದ?
ಮೊನ್ನೆ ಬಂದೀನಿ, ಹೆಂಗ ಆರಾಮದಿಲ್ಲ?
ಏಪ್ಪ ಹಿಂಗದಿ ನೋಡ್ರಿ, ಬ್ಯಾಸ್ಗ್ಯಾಗ ಒಣಗಂಗಿಲ್ಲ, ಮಳೆಗಾಲಕ್ಕೆ ನೆನೆಯಂಗಿಲ್ಲ, ಹಂಗೆ ಹೊಂಟತ್ರಿ ಜೀವನ.
ಹಾ ಕಂಟ್ಯಪ್ಪ, ನೋಡಪ್ಪ, ಬೆಣ್ಣೆ ಬೇಕಾಗಿತ್ತು, ಹೆಂಗ್ ಕೆ ಜಿ?
ಓಯಪ್ಪ ಯಪ್ಪ ತಂದಿರಿ ಮೂರ್ನೂರ ಐವತ್ತು ಕೊಟ್ಟಿನಿ ನೋಡ್ರಿಪ್ಪ.
ಎಟ?
ಹೋದ ವರ್ಷ ಮೂರ್ನೂರು ಕೊಟ್ಟಿದ್ನಿ ರೇ, ಈಗ ತುಟ್ಟಿದ್ದ ಮಾನ ಒಂದು ಐವತ್ತು ಹೆಚ್ಚಿಗೆ ಮಾಡೀನಿಪ್ಪ, ಒಂದು ಇಪ್ಪತ್ತೈದು ಕಮ್ಮಿ ಕೊಡ್ರಿ.
ನೂರ ಅಯ್ಯ, ನೂರ ಐವತ್ತು ರೂಪಾಯಿ ಕೆ ಜಿ ಕೊಡ್ತಾರೆ.
ಆದ್ರೆ ನೂರ ಐವತ್ತು ರೂಪಾಯಿ ಏ ಅಪ್ಪ, ಅದು ಬೆಣ್ಣೆ ಇರಾಕಿಲ್ಲ, ವಾಡಿಗೆ ಹಚ್ಚು ಸುಣ್ಣ ಇರ್ಬೇಕು ನೋಡ್ರಿ ದೇವ್ರ.
ಬೆಣ್ಣೆ ಯಾವುದು ಸುಣ್ಣೆ ಯಾವುದು, ನಮ್ಮನೇನು ಹುಚ್ಚು ಮಕ್ಕಳು ಮಾಡಿ.
ಏಪ್ಪ ಯಾಕಂತೀರಿ ದೇವ್ರ, ಅದು ಇಪ್ಪತ್ತೈದು ಬೇಡ, ಮೂರ್ನೂರು ಮಾಡ್ತೀನಿ ರೀ, ಬರ್ಲ್ರಿ.
ಹಾಂ ಹಾಂ, ಬೇಡ ಬೇಡ, ಒಂದು ಕೆಲಸ ಮಾಡು, ಹತ್ತು ಕೆ ಜಿ ತೊಗೊಂತೀನಿ, ಎಂಟುನೂರು ರೂಪಾಯಿ ಕೆ ಜಿ ಆಗೋಲಕ್ಕ.
ಎಂಟುನೂರು ರೂಪಾಯಿ ಕೆ ಜಿ ಸದ್ಯ ಬಂದು.
ಏ ಏ, ತಡಿ ತಡಿ, ನೀ ಬರಬೇಡ, ನಿನ್ನ ಮಗಳ ಕೈಯಾಗ ದಾಡ್ಸಿ ಆಕೆ ಕೈ ಕೊಟ್ಟು ಕಳಿಸು.
ಹಾಂ ಹಾಂ ಹ್ಞೂ ಇಲ್ಲೈತೆ ನೋಡ್ರಿ ಬೀಜ. ಅದಕ್ಕೆ ಹೇಳ್ತಾರೆ ಹಿರಿಯರು, ಸೀರಿಗಿದ್ದ ಬೆಲೆ ಧೋತ್ರಕ್ಕೆ ಯಾವ ಕಾಲಕ್ಕೂ ಇಲ್ಲೇ ಇಲ್ಲ. ಅದಕ್ಕೆ ನೋಡ್ರಿ ಬಟ್ಟೆ ಅಂಗಡಿ ಮುಂದೆ ಬರೇ ಸೀರಿನ ದೋತ್ ಬಿಟ್ಟಿರ್ತಾರೆ, ಇವ್ನು ಧೋತ್ರ ಮೂಲ್ಯಾಗ ಒಗೆದಿರ್ತಾರೆ. ಬೇಡಪ್ಪ ಯಪ್ಪ, ನನ್ನ ಮಗಳ ಕೈಯಾಗ ಕೊಟ್ಟು ಕಳ್ಸೋದು ಬೇಡ, ನೀ ಬೆಣ್ಣೆ ತೊಗೊಳ್ಳೋದು ಬೇಡ, ಮೂರ್ನೂರು ಬೇಡ ಅಂತ ಎಂಟುನೂರು ತೊಗೊಂತಂತ. ಅಬ್ಬ ಇವನು ನನ್ನ ಮಗಳ ಮೇಲೆ ಕಣ್ಣಿಟ್ಟಾನು ಯಪ್ಪ, ನಿನ್ನ ಕಣ್ಣಾಗ ನಾನು ಬ್ಯಾಡ ಬಿಡು ಹೋಗ್ಲಿ. ಏ ಮುಂದಿನ ಓಣ್ಯಾಗ ಹೋಗಿ. ಯಾರು ಇಲ್ಲಿ ಇದು ನನ್ನ ಮಗಳ್ರಿ, ಭಾರತದ ನವರತ್ನ ಎಲ್ಲಿ ಐತಿ ಎಲ್ಲಿ ಐತಿ ಅಂತ ಹುಡುಕ್ತೀನಿ, ಇಲ್ಲೇ ಐತಿ ಅದು. ಬಾರವ, ನಾನು ಗಿಡದ ಮೇಲೆ ಅದೀನಿ ಅಣ್ಣ, ಇಲ್ಲೇ ಅದೀನಿ ಬಾರ್ಬೇ.
कामावर जायला उशीर जायला, कामावर जायला उशीर जायला, बघतोय रिक्षावाला वाट माझी बघतोय रिक्षावाला, बघतोय रिक्षा.
ವಾಲ ವಾಟ್ माझी बघतोय रिक्षावाला. ಕಟ್ಟಾಗಿಲ್ ಕೊರೋನಾ ಮತ್ತೈತಿ ಲಾಕ್ಡೌನ, ನಿನ್ ಫೋನ ಮಾಡಿ ಮಾಡಿ ಸಾಕಾಗೋಗೈತಿ. ರಾತ್ರಿ ಮನೆಗೆ ಬಾ, ರೇಟ್ ಜಿಗದ ಬಾ, ರಾತ್ರಿ ಮನೆಗೆ ಬಾ, ರೇಟ್ ಜಿಗದ ಬಾ.
ಹಿಂಗೆ ಅದು ಮನ್ಯಾಗ ಟಿ ವಿ ತಂದಿಟ್ಟಿದ್ದು ನಂದ ತಪ್ಪಾಗೈತಿ. ಅವನು ಅದ್ರಾಗ ನೋಡ್ತಿದ್ದೆ, ಹಂಗೆ ಡಿರೇಸ್ ಮಾಡ್ಕೊಂಡು ಓಣ್ಯಾಗೆಲ್ಲ ಕುಣ್ಕೊಂತ ಹಾಡ್ಕೊಂತ ತಿರುಗಾಡಿ ಸಂಜೆ ಮುಂದೆ ಮನೆಗೆ ಬರ್ತಿ. ಮನೆಗೆ ಬಂದು ನಂದು ಅದು ನೂಸ್ತು, ನಂದು ಇದು ನೂಸ್ತು, ನಾನ ಕೈಕಾಲು ಹೀಚಿಕೊತ್ ಕೊಂಡಿರ್ಬೇಕು. ಬೇ ಅವ್ವ, ನಿನಗೆ ಮನ್ಯಾಗ ಕುಂಡ್ರಿ ಅಂತ ಹೇಳೀನಿ, ನಿನಗೆ ಎಲ್ಲರೂ ಹೊರಗೆ ಕಳಿಸ್ತೀನಿ. ಬೇಡ, ಮುಂದಿನ ವಾರ ನಿನಗೆ ನೋಡಕ್ಕೆ ಬರೋರು ಕುಂಡ್ರಿ ಅಂತ ನಾ ಹೇಳೀನಿ. ಈಗರೇ ಅರ್ಧ ತಾಸಾಯ್ತು ಬಂದು ಹೊರಗೆ ಬಂದಿಲ್ಲವ, ಏನು ಕೆಲಸಿತ್ತು?
ಯಪ್ಪ, ನೀ ಎಲ್ಲಿಗೆ ಹೊಂಟಿ?
ಹ್ಞೂ ಹೋಗೋ ಇವನ ಮೊದಲೇ ಬೆಣ್ಣೆ ವ್ಯಾಪಾರ ಆಗೋಲ್ದು ಅಂತ ನಾ ಚಿಂತೆ ಮಾಡಕತ್ತೀನಿ. ಅಂತ ಅದ್ರೊಳಗೆ ಕರ್ ಕರ್ಗಾಲ ಬಾಯಿ ಇಟ್ಕೊಂಡು ಬಂದು ಬಿಟ್ಲು. ಎಲ್ಲಿಗೆ ಹೊಂಟಿ ಗೊತ್ತಾಗಂಗಿಲ್ಲ, ನಾ ಎಣ್ಣೆ ವ್ಯಾಪಾರಕ್ಕೆ ಹೊಂಟೀನಿ, ಬೆಣ್ಣೆ ವ್ಯಾಪಾರಕ್ಕೆ.
ಬೆಣ್ಣಿ ವ್ಯಾಪಾರಕ್ಕೆ ಹೊಂಟಿಯಾ?
ಹ್ಞೂ ಬೇವಿ. ಹ್ಞೂ ಹ್ಞೂ ಮತ್ತೆ ಹ್ಞೂ
ವ್ಯಾಪಾರ ಮಾಡ್ತಿ, ಬೆಣ್ಣಿ ಎಲ್ಲಿ ಇಡ್ತಿ?
ಹಾಂ ಬೆಣ್ಣೆ ಏ ತಕ್ಕಡಿಯಾಗಿ ಇಡ್ತೇನು,
ಹಾ, ತಕಡೆಗಿಟ್ಟು ಏನ್ ಮಾಡವ?
ವ್ಯಾಪಾರ ಮಾಡ್ತೀನಿ.
ವ್ಯಾಪಾರ ಮಾಡ್ತಿ ತಕಡೆಗಿಟ್ಟು, ಮತ್ತ ತಕ್ಕಡಿ ಎರಡು ಬೀಳಗ ಬೆಣ್ಣಿನ ಇಡ್ತೀಯೇನು?
ಹ್ಞೂ ಹ್ಞೂ ಏ ವಾ, ಏನು ಹಣಿ ಹಣಿ ಬಡ್ಕೊಳ್ಳೇವ, ಎರಡು ಕಡೆ ಹೆಂಗೆ ಬೆಣ್ಣೆ ಹಚ್ತಿದ್ದಾರು, ಒಂದು ಕಡೆ ಶೇರ್ಗಲ್ಲು, ಒಂದು ಕಡೆ ಬೆಣ್ಣೆ ಹಚ್ಚಿ ವ್ಯಾಪಾರ ಮಾಡ್ತೀನಿ ಬೇವಾ.
ಒಂದ್ ಕಡೆ ಶೇರ್ಗಲ್ಲ, ಒಂದ್ ಕಡೆ ಬೆಣ್ಣಿ ಇಡ್ತೀಯ.
ಹ್ಞೂ ಬೇ,
ನಾ ಏನ್ ತಿಳ್ಕೊಂಡಿದ್ದೆ ಗೊತ್ತದ?
ಹಾಂ
ಎರಡು ಕಡೆ ಬೆಣ್ಣಿನ ಇಡ್ತಿ ಅಂತ ಮಾಡಿದ್ದೆ.
ಹಂಗೆ ಇಡ್ತಿದ್ದಾರು, ವ್ಯಾಪಾರ ಮಾಡ್ತೀನಿ, ಅದರಾಗ ಮುದುಕಾಗಿನಿ. ಏನು ಬೇ ಹಿಂಗ್ಯಾಕೆ ಈ ವ್ಯಾಪಾರಕ್ಕೆ ಹೊಂಟೀನಿ ತರ್ಲಾರ್ದೆ ಇರ್ತೀನಿ ನಾನು ಶೇರ್ಗಲ್ಲ.
ಶೇರ್ಗಲ್ ತಂದಿಯೇನು? ತೋರ್ಸ್ ನೋಡೋಣ, ತೋರ್ಸು.
ತೋರ್ಸುದೇನು ಇಲ್ಲ ಐತಿ ಇಲ್ಲ.
ಎಲ್ಲೈತಿ ಕಲ್ಲು, ಎಲ್ಲೈತಿ, ಎಲ್ಲೈತಿ ಕಲ್ಲು, ಎಲ್ಲೈತಿ? ಗದಗ್ನಾಗಿಲ್ಲದು, ಹುಬ್ಬಳ್ಳಿಯಾಗಿಲ್ಲದು, ಗದಗ್ನಾಗಿಲ್ಲದು, ಹುಬ್ಬಳ್ಳಿಯಾಗಿಲ್ಲದು, ಕಲ್ಲು ಎಲ್ಲೈತಿ, ಕಲ್ಲು ಎಲ್ಲೈತಿ?
ಯವ್ವ ಮಗಳ ಸೂಸು,
ಯಾಕಯ್ಯಪ್ಪ ಕೂಸು?
ಸಣ್ಣಂದಿರ್ತಾಗಿನ ಚಟ ಇನ್ನೂ ಬಿಟ್ಟೆ ಏನು ಮುಚ್ಚಿ ಮುಚ್ಚಿ ಇಡುದು. ಬೇ ಶೇರ್ಗಳು ತಂದಿದ್ದಿರ್ತಾರ ಬೇ, ಬೆಣ್ಣೆ ಬಿಸಿಲಿ ಕರ್ಗಾಕತ್ತೈತಿ.
ಹ್ಮ್ ಶೇರ್ಗಲ್ಲ ತಂದಿಲ್ಲಪ್ಪ.
ಆ ಕೈಯಾಗ ಏನೋ ಮುಚ್ಚಿ ಹಿಡ್ದಿದ್ದಿ, ಕೈ ತೋರ್ಸು.
ನೋಡು.
ಇಲ್ಲಲ್ಲ.
ಇಲ್ಲ.
ಆ ಕೈ ತೋರ್ಸು.
ನೋಡು.
ಇಲ್ಲಲ್ಲ.
ಇಲ್ಲ.
ಎರಡು ಕೈ ತೋರ್ಸು.
ನೋಡು.
ಐತೆ ಐತೆ ತಾರ್ವೆ ನೋಡು, ಬೆಣ್ಣೆ ಮಾರ್ಕೊಂಡ್ ಬರ್ಬೇಕಾದ್ರೆ ನಿನಗೆ ತಿನ್ನಾಕ ಜಿಲಿಬಿಲಿ ತಂದು ಕೊಡ್ತೀನಿ ತಾ.
ಅಲ್ಲಪ್ಪ, ಜಿಲಿಬಿಲಿ ಜಿಬಿ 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 ಹತ್ತುತ್ತು ಬಾಯಿಗೆ.
ಹ್ಞೂ ಏವ ಈಟ್ ಮಾರಿ ಕಿಂತಿ ಅಂದ ಬಳಕ ಜಿಲಿಬಿಲಿ ಸುದ್ದಿಗೆ ಹೋಗುದ ಬೇಡ. ಏ ಮಗಳೇ, ನಿನಗೆ ಜಾತ್ರೆಯಾಗ ಇಟ್ಟಿಟ್ಟ ಇಟ್ಟಿಟ್ಟ ಇಡ್ತಾರಲ್ಲ, ಅವು ತಂದು ಕೊಡ್ಲೆ?
ಬ್ಯಾರೆ ತಗೊಂಬ. ಹ್ಮ್ ಛೀ, ಏನಯ್ಯಪ್ಪ ಅದು ಇಚೀಚೆ ಇಚೀಚೆ ಇರುದು?
ಖಂಡ ಬಜ್ಜಿ.
ವಲ್ಲಪ್ಪ ಬ್ಯಾಡ, ಬ್ಯಾರೆ ಬ್ಯಾರೆ ತಗೊಂಬ.
ಹಾಂ ಹ್ಞೂ ಬ್ಯಾಡ, ಹ್ಞೂ ಬೇಡವ, ಮತ್ತೆ ಇವನು ಅದು ತಿನ್ನಬೇಕು, ಎಂಥ ಎಣ್ಣೆ ಏನು ಸುದ್ದಿ, ಡಾಕ್ಟರ್ಗೆ ಶ್ರೀಮಂತ ಮಾಡೋದು ಬೇಡ.
ಹೌದು, ಕೆಮ್ಮ. ಹ್ಮ್ ಹಾ
ಬೇವ ನಿನಗೆ ಬೆಣ್ಣೆ ಮಾರ್ಕೊಂಡ್ ಬರ್ಬೇಕಾದ್ರೆ ಗೆಜ್ಜೆಗೂಟ ತಂದು ಕೊಡ್ತೀನಿ ತಾ.
ಗೆಜ್ಜೆಗೂಟನ ಹೆಂಗಿರುತ್ತಪ್ಪ, ತಗೊಂಡ್ ಬಾಯಪ್ಪ.
ಹಾಂ ಗೆಜ್ಜೆಗೂಟ ಗೊತ್ತಿಲ್ಲನು?
ಇಲ್ಲ.
ಇಟ ಇಟ್ಟು ಒಣಕಿ ಇರ್ತೈತೆ, ಅದಕ್ಕೆ ಸುತ್ತಮುತ್ತ ಗೆಜ್ಜೆ ಕಟ್ಟಿರ್ತಾರೆ ಸಣ್ಣ ಕಲ್ಲಿಗಲ್ಲಾಗ ಗೋಡಂಬಿ, ಉತ್ತತ್ತಿ, ದ್ರಾಕ್ಷಿ, ಮನುಕ, ಕಸಕಸಿ ಮತ್ತು ಕಲ್ಸಕ್ರಿ ಹಾಕಿ ಗಿಲ್ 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 ಹಾಕ್ ಗಿಲ್ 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 ಹಾಕ್ ಗಿಲ್ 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 ಹಾಕಿ ಗೆಜ್ಜೆ ಮಾಡಿರ್ತಾರೆ, ಕಡ್ಡಿಗೆ ಹಚ್ಚಿರ್ತಾರೆ, ಅಲ್ಲಲ್ಲಲ್ಲ ಮಾಡೋದು ಅದನ್ನ.
ಹ್ಮ್ ಹಾ ಯಪ್ಪ, ಅದ ಮೊದಲ ಜಗ್ಗಿದಗಳೇನ ಅಗಲಾಗತ್ತ, ಕೈ ಬಿಟ್ಟುಗಳೇನ ಸಣ್ಣಗಾಗತ್ತ.
ಹಾಂ ಅದನ್ನು ತಂದು ಕೊಡ್ತೀನಿ ತಾರವ ಯವ್ವ ತಾಬೆ ತಾರು ನಿಮ್ಮ ಅಲ್ಲ, ಇತ್ತೀಚಲಾಗಿ ನನ್ನ ಮಾತ ಕೇಳುವಲ್ಲ ಯಾಕ?
ತಗೊಂಬರ್ಬೇಕಾ ಮತ್ ನೀ ತರ್ಲಿಲ್ಲ ನೋಡು ಆ ವ್ಯಾಪಾರ. ಯಪ್ಪ ಎದಕ್ ಕೇಳ್ಬೇಕು ಹೇಳು?
ಹಾಂ ಹಾಂ
ವಯಸ್ಸಿಗೆ ಬಂದ ಮಗಳದಾಳ, ಆಕಿಗೆ ದೊಡ್ಡ ಮದುವೆ ಮಾಡ್ಬೇಕನ್ನೋದು ಒಂದು ತಟ್ಟಗರ ನಿನಗ ಚಿಂತೆ. ನಾನು ವಾರಿಗೆ ಹುಡುಗ್ಯಾರು ನಾಲ್ಕು ನಾಲ್ಕು ಹಡದು ಅಡ್ಡಾಡಕತ್ತಾರ, ನಾನಾದ್ರೂ ಇನ್ನೂ ಒಂದೇ ಇಲ್ಲ.
ಹ್ಞೂ ಏ ಯವ್ವ, ಏ ನಿಮ್ಮವನ ನಿನಗೇನೀಗ ಅಂತ ಮದುವೆ ವಯಸ್ಸಾಗ್ಯಾವ ಗಂಡಂದಾರಿ, ಇನ್ನು ಉಂಡಾಡು ಕೂಸುವ ಅಯ್ಯವ್ವ.
ವಯಸ್ಸಾಗಿಲ್ಲಂತೀಯ? ಹ್ಮ್ ಉಂಡಾಡು ಕೂಸು ಮದ್ವೆ ಮಾಡಿ ನೋಡು, ಕೊಡ್ತೀನಿ ನಿನ್ನ ಕೈಯಾಗ ನಾಲ್ಕು ಕೂಸು.
ಏ ನಿಮ್ಮ ಅವನು ನಾಲ್ಕು ನಾಲ್ಕು ಕೂಸು ಬರಾಕದೇನು ಜೆರಾಕ್ಸ್ ಮಷೀನ್ ನಾನು ಇಟ್ಕೊಳ್ಳೆ ನಾಲ್ಕು ನಾಲ್ಕು ಬರಾಕ.
ಯಾಕೆ ಆಗ್ಬಾರ್ದಪ್ಪ? ಒಬ್ಬಕ್ಕೆ ಒಂಬತ್ತು ಹಡ್ದಾಳಂತ, ನಾ ಹನ್ನೆರಡು ಯಾಕೆ ಹಡಿಬಾರ್ದಂತ ಒಮ್ಮೆಲೆ.
ಏ ನನ್ನವ್ವ ಮದುವೆ ಆಗಲಿ, ಆಮೇಲೆ ನೋಡೋರು ದೇವ್ರು ಕೊಡು ಕಾಲಕ್ಕೆ ಹನ್ನೆರಡು ಕೊಡಲಿ, ಇಪ್ಪತ್ನಾಲ್ಕು ಕೊಡಲಿ, ಬೇಕಾಗಿಲ್ಲ. ಬೇ ಯವ್ವ, ನಿನಗ್ಯಾಕೆ ನೀ ಮದುವೆ ಹುಚ್ಚು ಹಿಡ್ದತ್ತೆ ಅಂತೀನಿ ನಾನು.
ಬೇಡ ಯಪ್ಪ, ಮದ್ವೆ ಹುಚ್ಚಿಡಂಗಿಲ್ಲ ಏನಪ್ಪ?
ಹಾಂ
ಮೊಸರು ಮಾರಕ ಮುಂಜಾನೆ ಹೊಂಟ್ನಂದ್ರ ಸಾಕು, ಆ ಸರ್ಕಲ್ನಾಗ ನಾಲ್ಕು ಹುಡುಗರು ನಿಂತಿರ್ತಾರ. ನಾನು ನೋಡಿದ ತಕ್ಷಣ
ಯಾಕ ಯಾಕ ಹ್ಞೂ ನಾನು ಅಂತ ದೋಸ್ತ?
ಬಾಯ್ ಬಾಯ್ ಹ್ಮ್ ನೀ ಈಗ ನನ್ನ ದೋಸ್ತ್ ಈಗ.
ಏ ನಿಮ್ಮ ಅಪ್ಪ ಅಪ್ಪಗೆ ದೋಸ್ತ?
ಹಂಗಲ್ಲಪ್ಪ, ಆ ನಾಲ್ಕು ಹುಡುಗರು ಏನಂತಾರಂತ ನಿನಗೆ ತೋರಿಸ್ತೀನಿ, ಬಾಯ್ ಇಲ್ಲಿ ಬಾಯಪ್ಪ ನೀನು.
ಹಾಂ ಹೇಳಿ ಏನಂತಾರೆ? ಅಯ್ಯಪ್ಪ
ಹೆಂಗ್ ಹೊಂಟೈತ್ ನೋಡು ಮಾಲ.
ಮಾಲ,
ನನಗಂತಾರ ಅವರು.
ಓ ಮಾಲ.
ಹಾ, ಬುಟ್ಟಿ ಹೊತ್ಕೊಂಡು ಹೊಂಟುವಾಗ, ಆಹಾ ಇದಕ್ಕೆ ನೀ ಹಾಕ್ತೀಯೋ ನಾ ಹಾಕ್ಲಿ?
ಹ್ಞೂ ಏನದು ಹಾಕುದು?
ಲೈನ್ ಹೊಡಿದಂತ ಹೇಳಾಕತ್ತಾರ ಅವರು.
ಹಾಂ ಹಾಂ
ಹ್ಮ್ ಇದಕ್ಕೆ ನೀ ಹಾಕ್ತೀಯೋ ನಾ ಹಾಕ್ಲಿಯೋ? ಏನು ಮಾಲ ಈ ಮಾಲ, ಈ ಮಾಲ ನಿನಗ ದಕ್ಕಿತ್ತೋ ಇಲ್ಲ ನನಗ ದಕ್ಕಿತ್ತು?
ಹಾಂ
ಹಿಂಗಂತಾರಪ್ಪ. ಅಷ್ಟಲ್ದ ಹಾಡನು ಹಾಡ್ತಾರ.
ಹಾಂ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಇದರಂತೆ ಮೇನಕೆ ವಂಶದ ಕೊಡೆಯ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಹೊಂಟ್ರೆ ನೋಡು ಎಂಥ ಬ್ಯೂಟಿ, ತಗೋ ನನಗೆ ಇಲ್ಲಿ ಸಿಕ್ತು ಎಂದ ಪೂರ್ತಿ ಡ್ಯೂಟಿ. ಹಿಂಗ ಆಡ್ತಾರ
ಭಾಳ ಮಾಡ್ಯವ ಬಿದಿರಿನ ಬುಟ್ಟಿ ಮಾರವ ಕಾಣ್ತಾನ.
ಯಾಕೆಪ್ಪ
ನಮ್ದು ರೊಟ್ಟಿ ಬುಟ್ಟಿ ಮುರಿದಿತ್ತು ಅಂತ ತೊಗೊಂಬರ್ಬಾರ್ದನವ.
ಹಿಂಗೆಲ್ಲ ಕಾಡಿಸ್ತಾರಪ್ಪ? ದೋಡ್ ನನಗೆ ಮದುವೆ ಮಾಡಪ್ಪ ನೀನು. ಯಪ್ಪ ಇಂಥವೆಲ್ಲ ಮಾಡ್ತಾನ ನೋಡು.
ಹ್ಞೂ, ಇದು ಹೌದಾ?
ನೀ ಮಾಡ್ತೇ ಏನಿಲ್ಲ ಅಷ್ಟು ಹೇಳ್ಬಿಡು ನನಗೆ.
ಮದುವೆ ಹೌದಲ್ಲ, ಮಾಡ್ತೀನಿ ಮಗಳ. ಒಂದು ಕೆಲಸ ಯಾಕೆ ಮಾಡಬಾರ್ದು?
ಏನು?
ಮೊಸರು ಮಾರಕ್ಕೆ ಹೋಗ್ಬೇಕಾದ್ರೆ ಗಂಡು ಹುಡುಗರು ಕಾಡ್ತಾವಂತ ಹೇಳ್ತೀವಿ ಹೌದಲ್ಲ?
ಹಾ ಹಾ
ನಾಳೆಯಿಂದ ಮೊಸರು ಮಾರಕ್ಕೆ ಹೋಗ್ಬೇಕಾದ್ರೆ ಲಂಗ ದಾವಣಿ ಬಿಚ್ಚಿ ಒಗೆದು ಮಾರಕ್ಕೆ ಹೋಗು, ಯಾರು ಕಾಡ್ತಾರ ನೋಡು. ನಾವಾಗ
ಅಂದ್ರೇನು ಎಲ್ಲ ಬಿಚ್ಚು ಮನ್ಯಾಗ ಕುಂದ್ರಂತೇನೆ? ಏನ್ ಆ ಮುದಡ ಹಳೆ ಮುದಡ ವಯಸ್ಸಿಗೆ ಬಂದ ಹುಡುಗಿಗೆ ಹೆಂಗ್ ಹೇಳ್ಕೊಡ್ತಿಲ್ಲ
ಏ ತಡಿಬೇ, ನೀ ಯಾಕೆ ತಪ್ಪು ತಿಳ್ಕೊಂಡಿದ್ದಿ?
ಮತ್ತಂದಿಲ್ಲ ನೀನ ಎಲ್ಲ ಬಿಚ್ಚ ಹೋಗಂತ.
ಏ ಹಂಗಲ್ವಾ, ನಾನು ಬೆಣ್ಣೆ ವ್ಯಾಪಾರ ಮಾಡ್ಕೊಂಬರ್ಬೇಕಾದ್ರೆ ನಿನಗೆ ಪಿಟ್ ಪ್ಯಾಂಟು ಪಿ ಶರ್ಟು ತಂದು ಕೊಡ್ತನು, ಅವ್ನ ಹಾಕೊಂಡು ಮಾರಕ್ಕೆ ಹೋಗು. ಅವ್ರು ಕಾಡೋದು ಒತ್ತಾಟ ಬೀಳಿಲಿ, ನೀನ ಕಾಡಿದ್ರೆ ಸಹಿ ಅನ್ನವ.
ಯಪ್ಪ ಅವನ್ನೆಲ್ಲ ಹಾಕೊಂಡ್ರೆ ಕುಂದ್ರದ್ ಹೆಂಗ, ಏಳುದ್ ಹೆಂಗ?
ಅದ್ರಾಗ ಏನೈತಿ, ಕುಂಡ್ರು ಮುಂದೆ ಇಳಿಸೋದು, ನಿಂದ್ರು ಮುಂದೆ ಏರ್ಸೋದು, ಕುಂಡ್ರು ಮುಂದೆ ಇಳಿಸೋದು.
ಹಾ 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 ಏರ್ಸೋದು, ಇದ್ರ ಮುಂದೆ ಏರ್ಸೋದು, ಕುಂದ್ರ
ಹ್ಞೂ ಏ ಏ ಏ ಏ ಏ ಎತ್ತ ಬೇಡ, ಕಲರ್ ಟಿ ವಿ ನೋಡು ಮಂದಿ ಭಾಳ ಐತೆ.
ಹಂಗಂತೆಪ್ಪ.
ಹ್ಞೂ ಈಗ ಹೇಳಿಲ್ಲ, ಪಿಟ್ ಪ್ಯಾಂಟು ಪಿ ಶರ್ಟು ತಂದ ಮ್ಯಾಲಿನ ಸುದ್ದಿ ಹೇಳ್ತೀನಿ ನಾನು.
ಆತಾಳಪ್ಪ ಆತ.
ಯವ್ವ ಭಾಳ ಹೊತ್ತಿಲ್ಲಿ ನಿಂದ್ರಾಕ ಹೋಗಬೇಡ.
ಇಲ್ಲಳಪ್ಪ ನೀ ಹೋಗು, ನಾ ಹೋಗ್ತೀನಿ.
ಹಂಗಲ್ವೇ, ಯಾಕೆ ಹೇಳ್ತೀನಿ, ಈಗ ದಾರ್ಯಾಗ ತುಡುಗ ದನ ಭಾಳ ಅಡ್ಡಾಡ್ತಾವು.
ಹ್ಮ್ ಯಾಕೆ ಹೇಳ್ತಿ? ಹೌದಾ?
ಹಾಂ, ಮತ್ತೆ ಯಾವ್ದಾದ್ರು ದನ ಬಂದು ನಿನ್ನ ಕೋಡಿ ಚುಚ್ಚಿತು ಅಂದ್ರೆ ನಿನಗೂ ತರಾಸು, ನಿಮ್ಮಪ್ಪ ಅಂದ್ರೆ ನನಗೂ ತರಾಸು, ನಾಳೆ ನೀನು ಮಾಡ್ಕೊಳ್ಳು ನಿನ್ನ ಗಂಡ ನನ್ನ ಅಳಿಯ ದೇವ್ರಿಗೂ ತರಾಸು.
ಹ್ಮ್
ಅದಕ್ಕೆ ಹ್ಞೂ ನೀ ಸುಳ್ಳು ಹೇಳಿದ್ರು ಕೇಳ್ತಿ, ಖರೆ ಹೇಳಿದ್ರು ಕೇಳ್ತೀವ. ಮನೆ ಮೂಲಿ ಮನೆ ಮಾಲಿಂಗವಿಲ್ಲ, ಅಕ್ಕಿಗೆ ಹೋರಿ ಕರ ಇದ್ರಾಗ ಕೋಡಿ ಚುಚ್ಚೈತಿ ಬೇ ಗಂಟಲ್ದಾಗ.
ಹ್ಮ್ ಎದ್ರಾಗ
ರಾತಾರಾತ್ರಿ ಎಂಬತ್ತು ಸಾವಿರ ಹಾಳು ಮಾಡ್ಯಾರ ನಿಮ್ಮ ಅಪ್ಪನಂತಿ ಊರಾಕ.
ಎಲ್ಲ ಬಿಟ್ಟು ಗಂಟ್ಲನಾಗ ಆಯ್ತಾ ಅದು?
ನೀ ಯಾರಿಗೆ ಗೊತ್ತು, ಓಡಿ ಹೊಂಟಾಳ, ಮತ್ತೇನೈತಿ ಗಂಟ್ಲ ಹತ್ತೈತಿ. ಇರ್ಲಿ ಯವ್ವ, ಅಂತ ಖರ್ಚಿನ ದಾರಿ ತರಬೇಡ ಯವ್ವ.
ಹಂಗಂತೀಯ ಯಪ್ಪ. ಹ್ಮ್ ಇಲ್ಲ ಅಳಪ್ಪ ಇಲ್ಲ, ನೀ ಹೋಗು ಮೊದಲ.
ಹೋಗಿ ಮನಿಯವಿ,
ಮುದೋಡ ಹಳೆ ಮುದೋಡ ಮೊದಲು ನೀ ಹೋಗು.
ಹೋಗವಿ.
ಎಲ್ಲಿ ನಿಂದ್ರ ಹೋಗ. ಏ ಏನ್ ಹೊಚ್ಚಿ ನನ್ನ ಕೈಯಾಗ ಹಿಂಗಾದ್ರೆ ಇವ ಏನ್ ನನ್ನ ಮದುವೆ ಮಾಡೋದಿಲ್ರಿ. ಮುದುಕಿ ಆಗೋ ಮಟ್ಟ ಮನ್ಯಾಗ ಇಟ್ಕೊಂಡ್ಬಿಡ್ತಾನ. ನಾನ ಯಾವನಾರ ನೋಡಿ ಮದುವೆ ಮಾಡ್ಕೊಂಡು ಓಡ್ ಹೋಗ್ಬಿಡ್ಬೇಕು. ಉಲ್ಲಾಸದ ಹೂಮಳೆ ಇಳಿಯುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ, ನನ್ನೊಳಗೆ ಒಳಗೊಳಗೆ ಹಗಲಿರುಳು ನೆನೆದಿರುವೆ, ನನ್ನೊಳಗೆ ಇಳಿದವನೇ, ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನ.